ರಾಜನ ಬಿರುದನ್ನು ಬಯಸುವುದಿಲ್ಲ. ವಸಂತ ವನದಲ್ಲಿ ಕೂಗುವ ಕೋಗಿಲೆ ರಾಜನ ಬಿರುದನ್ನು ಬಯಸುವುದಿಲ್ಲ. ಹೂವಿನ ಮರದಲ್ಲಿ ಜೇನುಂಬುಳಗಳು ಮೊರೆವುದು ರಾಜನ ಭಯದಿಂದಲ್ಲ. ಹೂವಿನ ಮರದಲ್ಲಿ ಜೇನುಂಬುಳಗಳು ಮೊರೆವುದು ರಾಜನ ಭಯದಿಂದಲ್ಲ. ವದನೇಕಾಂತದಿ ಪೆನ್ನವಿಲೆಡೆಯಲಿ ಮಯೂರ ಉನ್ಮತ್ತದಿ ವಿಲಾಸಕ್ಕೆ ರಾಜನ ಕತ್ತಿಗೆ ಗಣನೆಯೇ ಇಲ್ಲ. ನಿಧಾನೊಮ್ಮೆದಿ ಮೆಲ್ಲ ಮೆಲ್ಲಗೆ ತನ್ನೊಂದಿಚ್ಛೆಗೆ ತೇಲುವ ಮೇಘದ ಆಲಸ್ಯಕ್ಕೆ ಅರಸನ ಅಳುಕಿಲ್ಲ. ಗಾಳಿಯ ಮುತ್ತಿಗೆ ಮೈಜುಮ್ಮೆನ್ನಲು ತೆರೆ ತೆರೆ ತೆರೆಯುತಿಹ ತಿಳಿಗೊಳದೆದೆಯಲಿ ಮಿನುಮಿನು ಮಿಂಚುವ ನುಣ್ಬೆಳದಿಂಗಳ ಲೀಲೆಗೆ ದೊರೆ ಮೆಚ್ಚುಗೆ ಬೇಕಿಲ್ಲ. ಸಿಡಿಲನು ಸಿಡಿಯುತ ಮೊಳಗುತ ನುಗ್ಗುವ ಕಾಲ್ಗಳ ಕರ್ಮುಗಿಲಿಗೆ ಹೊಮ್ಮುವ ಕೆಂಗಿಡಿ ಬಣ್ಣದ ಹೊಂಗೆಯ ಮಿಂಚಿಗೆ ಆಸ್ಥಾನದ ದಾಸ್ಯದ ಹುರುಪಿಲ್ಲ. ಕತ್ತಲೆ ಮುತ್ತಿದ ಬಾನಲಿ ಮಿನುಗುವ ತಾರೆಗೆ ದೊರೆಯಾಣತಿ ತೃಣವಿಲ್ಲ. ವಿಪ್ಲವ ಮೂರ್ತಿಯ ಸಖನಾಗಿಹೆನಯ್ಯ, ಕವಿಗರಸುಗಳ ಋಣವಿಲ್ಲ. ಅವನಗ್ನಿಯಲಿ ಪ್ರಣಯ ಶಿಖಿ ನಾನು ಎನ್ನುವಂಥ ಕವನ. ಇಂಪು ಕಂಪು ರಸಋಷಿ ಕುವೆಂಪು ಇವರ ಸಾಹಿತ್ಯ ಬಲು ಸೊಂಪು ಸೊಂಪು ಸೊಂಪು. ಸರಿಸುವೆ ಕುವೆಂಪು ಕುವೆಂಪು ಕುವೆಂಪು. ಧನ್ಯವಾದಗಳು.
ಶ್ರೀಮತಿ ಯಶೋಧ ನಿಂಬಣ್ಣವರವರಿಗೆ ಕೃತಜ್ಞತೆಗಳು. ಇದೀಗ ಶ್ರೀಮತಿ ಉಮಾ.